Gichcha Gili Gili Manasa ಮತ್ತು ರಾಘವೇಂದ್ರ ಮದುವೆ ಆಗ್ತಾರಂತೆ, ಹೌದಾ? ಇದು ಸತ್ಯನಾ? ಬನ್ನಿ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ಇನ್ನು ರಾಘವೇಂದ್ರ ಮತ್ತು ಮಾನಸ ಒಟ್ಟಿಗೆ ರೀಲ್ಸ್ ಮಾಡೋದನ್ನ ನೋಡಿ ನೋಡಿ ಇಬ್ಬರು ಕೂಡ ಮದುವೆ ಆಗ್ತಾರಂತೆ ಅಂತೆ ಕಂತೆಗಳನ್ನು ಹೇಳುತ್ತಿದ್ದಾರೆ. ಅಸಲಿಗೆ ರಾಘವೇಂದ್ರ ಮತ್ತೆ ಮಾನಸ ಮಧ್ಯೆ ಇರೋದು ಪ್ರೀತಿನ ಅಥವಾ ಸ್ನೇಹನ? ರಾಘವೇಂದ್ರ ಮಾನಸ ಅತಿ ಶೀಘ್ರದಲ್ಲೇ ಮದುವೆ ಆಗ್ತಾರಾ? ಮಜಾ ಭಾರತ ಗಿಚ್ಚ ಗಿಲಿಗಿಲಿ ರಿಯಾಲಿಟಿ ಶೋ ನೋಡಿದವರಿಗೆ ರಾಘವೇಂದ್ರ ಹಾಗೂ ಮಾನಸ ಪರಿಚಯ ಇದ್ದೇ ಇರುತ್ತೆ. ಕಾಮಿಡಿ ರಿಯಾಲಿಟಿ ಶೋಗಳಲ್ಲಿ ಹೆಚ್ಚಾಗಿ ಹೆಣ್ಣು ವೇಷವನ್ನೇ ಧರಿಸುವ ರಾಘವೇಂದ್ರ ತೇಟ್ ಹೆಣ್ಣು ಮಕ್ಕಳಂತೆ ಕಾಣುತ್ತಾರೆ. ಇನ್ನು ಇವರಿಗೆ ರಾಗಿಣಿ ಅವತಾರ ಅಂತ ಕೂಡ ಇವರನ್ನು ಕರೀತಾರೆ. ಅವರ ಒರಿಜಿನಲ್ ರೂಪವನ್ನೇ ವೀಕ್ಷಕರು ಮರೆತು ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ಕೆಲವೊಬ್ರು. ರಾಘವೇಂದ್ರ ಬಗ್ಗೆ ಇದೀಗ ಹೊಸ ಗಾಸಿಪ್ ಕೂಡ ಹಬ್ಬಿದೆ. ಇತ್ತೀಚೆಗಷ್ಟೇ ರಾಘವೇಂದ್ರ ತಮ್ಮ ಊರಿನಲ್ಲಿ ಹೊಸ ಮನೆ ಕಟ್ಟಿಸಿದರು, ಅದ್ದೂರಿಯಾಗಿ ಗೃಹ ಪ್ರವೇಶ ಮಾಡಿದರು. ಈಗ ನೋಡಿದ್ರೆ ಸದ್ಯದಲ್ಲೇ ರಾಘವೇಂದ್ರ ಅವರ ಮನೆಯಲ್ಲಿ ಮದುವೆ ನಡೆಯಲಿದೆ ಅಂತೆ ಕಂತೆಗಳು ಶುರುವಾಗಿದೆ. ಹಾಗಿದ್ರೆ ಅತಿ ಶೀಘ್ರದಲ್ಲೇ ರಾಘವೇಂದ್ರ ಅವರು ಹಸಮನೆ ಏರ್ತಾರಾ? ರಾಘವೇಂದ್ರ ಅವರದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಅಂತೆ. ಮಜಾ ಭಾರತ ಗಿಚ್ಚ ಗಿಲಿಗಿಲಿ ಶೋನಲ್ಲಿ ಸ್ಪರ್ಧಿಸಿದ್ದ ಮಾನಸ ಎಂಬುವರನ್ನು ರಾಘವೇಂದ್ರ ಪ್ರೀತಿಸುತ್ತಿದ್ದಾರಂತೆ. ಇಬ್ಬರು ಸದ್ಯದಲ್ಲೇ ಮದುವೆಯಾಗಿ ಬಾಡೂಟ ಹಾಕಿಸಲಿದ್ದಾರೆ ಎಂಬ ಗಾಸಿಪ್ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿದೆ. ಇದು ನಿಜವೇ? ಅಸಲಿಗೆ ಈ ಗಾಸಿಪ್ ಹಬ್ಬೋದಕ್ಕೂ ಒಂದು ಕಾರಣವಿದೆ. ಅದೇನಪ್ಪಾ ಅಂದ್ರೆ ಮಾನಸ ಹಾಗೂ ರಾಘವೇಂದ್ರ ಆಗಾಗ ಒಟ್ಟಿಗೆ ಕಾಣಿಸಿಕೊಳ್ಳುತ್ತಲೇ ಇರುತ್ತಾರೆ. ಇಬ್ಬರು ಒಟ್ಟಿಗೆ ರೀಲ್ಸ್ ಮಾಡುತ್ತಲೇ ಇರುತ್ತಾರೆ. ಹೀಗಾಗಿಯೇ ಇಬ್ಬರ ಮಧ್ಯೆ ಪ್ರೀತಿ ಇರಬೇಕು, ಸದ್ಯದಲ್ಲೇ ಮದುವೆ ಆಗ್ತಾರಂತೆ ಎಂಬ ಗುಸುಗುಸುಗಳು ಕೂಡ ಈಗ ಶುರುವಾಗಿ ಬಿಟ್ಟಿದೆ. ಇನ್ನು ರಾಘವೇಂದ್ರ ಮಾನಸ ಮದುವೆ ಆಗುತ್ತಿಲ್ಲ. ಅಸಲಿಗೆ ಇಬ್ಬರು ಪ್ರೀತಿಸುತ್ತಲೇ ಇಲ್ಲ. ಇಬ್ಬರ ಮಧ್ಯೆ ಇರೋದು ಅಕ್ಕ ತಮ್ಮನ ಬಾಂಧವ್ಯ. ಹೌದು ವೀಕ್ಷಕರೇ, ಈ ಬಗ್ಗೆ ಸ್ವತಃ ಮಾನಸ ಅವರು ಸ್ಪಷ್ಟಪಡಿಸಿದ್ದಾರೆ. ನನ್ನ ಹಾಗೂ ರಾಘು ಬಗ್ಗೆ ಹಬ್ಬಿರೋದು ಗಾಳಿ ಸುದ್ದಿ ಅಷ್ಟೇ. ನಾವಿಬ್ಬರು ಮದುವೆ ಆಗ್ತಾ ಇದ್ದೀವಿ, ಇಡೀ ಕರ್ನಾಟಕಕ್ಕೆ ಬಾಡೂಟ ಹಾಕಿಸುತ್ತೇವೆ ಅಂತ ಹೇಳಿದವರೇ ಬಾಡೂಟ ಹಾಕಿಸಬೇಕು ಅಷ್ಟೇ. ಇದು ಸತ್ಯವಲ್ಲ. ನಾನು ಅವನು ಅಕ್ಕ ತಮ್ಮ, ಹಲವು ವರ್ಷಗಳಿಂದ ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡುತ್ತಿದ್ದೇವೆ ಎಂದು ಹೇಳಿ ಮಾನಸ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ಈ ಮೂಲಕ ಎಲ್ಲ ಅಂತೆ ಕಂತೆಗಳಿಗೆ ಈಗ ಫುಲ್ ಸ್ಟಾಪ್ ಇಟ್ಟಿದ್ದಾರೆ.